ಭಾರತದ ಹೆಣ್ಣು ಮಕ್ಕಳ ಅರಿಶಿನ ಕುಂಕುಮ ಅಳಿಸಿದ ಭಯೋತ್ಪಾದಕರ ವಿರುದ್ಧ ಭಾರತ ಸೇನೆ ಸಮರ ಸಾರಿದ್ದು, ಈ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ Narayanagowda ರು ಸಂತಸ ವ್ಯಕ್ತಪಡಿಸಿದ್ದಾರೆ. ಪಹಲ್ಗಾಮ್ ಘಟನೆಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಸಿಂಧೂರ ಹೆಸರಿನಲ್ಲಿ ಕಾರ್ಯಾಚರಣೆ ಮಾಡಿದ್ದು, ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಹೆಣ್ಣು ಹುಲಿಗಳು ಜೈಕಾರ ಕೂಗುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇಡೀ ಭಾರತೀಯರು ಸೈನಿಕರ ನೆರವಿಗೆ ನಿಂತು ಬಲ ತುಂಬಬೇಕು ಎಂದು karave ಮಹಿಳಾ ಹುಲಿಗಳಿಗೆ ಗೌಡರು ಸಂದೇಶ ರವಾನಿಸಿದ್ದಾರೆ.
ಭಾರತದ 26 ಹೆಣ್ಣು ಮಕ್ಕಳ ಅರಿಶಿಣ ಕುಂಕುಮವನ್ನು ಕಳಚಿದಂಥ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಧಿಕ್ಕಾರ ಹೇಳುವ ಮುಖಾಂತರ ಭಾರತದ ಸೈನಿಕರು ಪಾಕಿಸ್ತಾನಕ್ಕೆ ನುಗ್ಗಿ ಸಿಂಧೂರ ಅನ್ನುವ ತಂಡದ ಮುಖಾಂತರ 80ಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ಕೊಂದಂಥ ಭಾರತದ ವೀರ ಯೋಧರಿಗೆ ಜಯವಾಗಲಿ, ಅವರ ಹೋರಾಟಕ್ಕೆ ನಮ್ಮ ಜೈಕಾರ ಅಂತ ಹೇಳಿ ಘೋಷಣೆ ಕೂಗುವ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಕಾರ್ಯಕಾರಿಣಿಯಲ್ಲಿ ಆ ಹೆಣ್ಣು ಮಕ್ಕಳ ಪರವಾಗಿ, ಭಾರತದ ಸೈನ್ಯದ ಪರವಾಗಿ ಘೋಷಣೆಗಳನ್ನು ಕೂಗಿದಂಥ ಕರವೇಯ ಕೆಚ್ಚೆದೆಯ ಹೆಣ್ಣು ಹುಲಿಗಳು. ಹಾಗೆ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಸಾರಬೇಕು, ಆ ಪಾಕಿಸ್ತಾನಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು. ಅದಕ್ಕಾಗಿ ಇಡೀ ಭಾರತೀಯರು ಭಾರತದ ಸೈನಿಕರ ನೆರವಿಗೆ ನಿಲ್ಲಬೇಕು, ಅವರ ತೋಳಿಗೆ ಶಕ್ತಿ ತುಂಬುವ ಕೆಲಸ ಮಾಡಬೇಕು. ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ, ಜೈ karave.